ನಮಸ್ಕಾರ ಮಾನ್ಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳ. ಗೊತ್ತಿಲ್ಲ ಮಿನಿಸ್ಟ್ರೇ ಅಂತಾರೆ ನನ್ನ ಅಂತ ಹೇಳ್ತೀರಾ, ಆದ್ರೆ ನಿಮ್ಮ ಇಲಾಖೆಯಲ್ಲಿ ನಡೀತಾ ಇದೆಯಲ್ಲ ಇಂಥ ಹಲ್ಕಾ ಕೆಲಸಗಳು, ಇದು ಬಗ್ಗೆ ಆದ್ರೂ ನಿಮಗೆ ಗೊತ್ತಿಲ್ವೇನ್ರಿ? ಗೊತ್ತಿಲ್ಲ ಮಿನಿಸ್ಟ್ರೇ? ರಾಜ್ಯದ ಹೆಮ್ಮೆಯ ಘನತೆವೆತ್ತ ಗೃಹ ಮಂತ್ರಿಗಳೇ, ಏನ್ ನಡೆಸ್ತಾ ಇದ್ದಾರೆ ನಿಮ್ಮ ಇಲಾಖೆ, ಪೊಲೀಸ್ ಇಲಾಖೆ? ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಂತೂ ಅದು ಏನು ಮಾಡ್ತಾ ಇದ್ದಾರೋ ನನಗೆ ಅದು ಅರ್ಥ ಆಗ್ತಾ ಇಲ್ಲ. ನೇರ ವಿಷಯಕ್ಕೆ ಬರ್ತೀನಿ ಮಾನ್ಯ ಗೌರವಾನ್ವಿತ ಗೃಹ ಮಂತ್ರಿಗಳೇ. ಒಂದು ಪೊಲೀಸ್ ಠಾಣೆಯಲ್ಲಿ ಅಮಾಯಕರ ಮೇಲೆ ಸುಳ್ಳು ದೂರು ದಾಖಲಿಸಿ ಅವರ ಜೀವವನ್ನು ಹಿಂಡಿ ಬದುಕಬೇಕಾ ಸಾಯ್ಬೇಕಾ ಅನ್ನೋ ರೀತಿಯಲ್ಲಿ ಹಿಂಸೆ ಕೊಡ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಪೊಲೀಸ್ ಠಾಣೆಯಲ್ಲಿ ಏನೋ ಮನೆಯವರು ಒಪ್ಲಿಲ್ಲ ಅನ್ನೋ ಕಾರಣಕ್ಕೆ ಇವರೇ ಕರ್ಕೊಂಡ್ ಬಂದ್ಬಿಟ್ಟು ತಗೊಬಂದು ಸ್ಟೇಷನ್ ಅಲ್ಲಿ ಮದುವೆ ಮಾಡಿಸ್ತಾ ಇದ್ದಾರೆ. ಅದೇ ಎರಡನೇ ಮದುವೆ ಅಂತೆ. ಇವ್ರಿಗೆ ಪರ್ಮಿಷನ್ ಯಾರು ಕೊಟ್ಟರು? ಸ್ಟೇಷನ್ ನಲ್ಲಿ ಮದುವೆ ಮಾಡಿಸೋದಕ್ಕೆ ಪರ್ಮಿಷನ್ ಯಾರು ಕೊಟ್ಟರು ಮಾನ್ಯ ಗೌರವಾನ್ವಿತ ಗೃಹ ಮಂತ್ರಿಗಳೇ? ಅಥವಾ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಂದ ಹೊಸದಾಗಿ ಏನಾದ್ರು ನಿರ್ದೇಶನ ಬಂದಿದ್ಯಾ? ಮನೇಲಿ ತಂದೆ ತಾಯಿಗಳು ಒಪ್ಲಿಲ್ಲ ಅಂತಂದ್ರೆ ಮದುವೆ ಮಾಡಿಸಿ ಸ್ಟೇಷನ್ ಅಲ್ಲಿ ಅಂತ. ಆ ತಂದೆ ತಾಯಿಗಳ ಪರಿಸ್ಥಿತಿ ಏನಾಗ್ಬೇಕ್ರಿ? ಅಥವಾ ನಿಮ್ಗೆ ಫೋರ್ ನೈಂಟಿ ಏಟ್ ಕೇಸ್ಗಳು ಟಾರ್ಗೆಟ್ ಆಧಾರದಲ್ಲಿ ದಾಖಲಿಸೋಕೆ ಟಾರ್ಗೆಟ್ ರೀಚ್ ಆಗ್ತಾ ಇಲ್ಲ ಅಂತೇಳಿ ಒಂದು ಸ್ಟೇಷನ್ ಅಲ್ಲಿ ಮದುವೆ ಮಾಡಿಸುವಂತದ್ದು, ಒಂದು ಸ್ಟೇಷನ್ ಅಲ್ಲಿ ಫೋರ್ ನೈಂಟಿ ಏಟ್ ಕೇಸ್ ಹಾಕುವಂತ ಕೆಲಸ ಏನಾದ್ರು ಮಾಡಿಸ್ತಾ ಇದ್ದಾರೆ ಮಾನ್ಯ ಗೌರವಾನ್ವಿತ ಗೃಹ ಮಂತ್ರಿಗಳೇ? Mafia, four ninety eight A mafia. Four ninety eight A ದೂರು ದಾಖಲಿಸೋಕೆ ಸಾಕ್ಷ್ಯಾಧಾರ ಏನು ಇಲ್ಲ ಅಂದ್ರೆ ಮತ್ತೊಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಸಾಕ್ಷ್ಯಾಧಾರಗಳನ್ನು ರೆಡಿ ಮಾಡ್ಕೊಡ್ತಾರೆ. ಇದು ನಿಮಗೆ ಗೊತ್ತಿಲ್ವಾ? ಗೌರವಾನ್ವಿತ ಗೊತ್ತಿಲ್ಲ ಮಿನಿಸ್ಟ್ರೇ, ಇದು ನಿಮಗೆ ಗೊತ್ತಿಲ್ವಾ? ಹೋಗ್ಲಿ, ಒಂದು ಕಾನೂನನ್ನೇ ಬಳಸ್ಕೊಂಡು ಇಲ್ಲಿಗಲ್ ಆಗಿ four ninety eight F I R ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಕಾನೂನಲ್ಲೇ ಇಲ್ದಲೇ ಇರೋ ರೀತಿಯಲ್ಲಿ ಮದುವೆ ಮಾಡ್ತಾರೆ. ಹೌದು, ಪೊಲೀಸ್ ಸ್ಟೇಷನ್ ಅಲ್ಲಿ ತಂದೆ ತಾಯಿಗಳು ಒಪ್ತಲೇ ಇದ್ದಾಗ ಮದುವೆ ಮಾಡಿಸ್ಬೋದು ಅಂತೇಳಿ ಯಾವ ಕಾನೂನಿನಡಿಯಲ್ಲಿ ಯಾವ ಸೆಕ್ಷನ್ ಅಡಿಯಲ್ಲಿ ಬರುತ್ತೆ ತಿಳಿಸ್ಕೊಳ್ಳಿ ದಯವಿಟ್ಟು. ಸ್ಟೇಷನ್ ಅಲ್ಲಿ ಮದುವೆ ಮಾಡಿಸ್ಬೋದು, ಮದುವೆ ಮಾಡಿಸೋಕೆ ಪರ್ಮಿಷನ್ ಇದೆ ಅನ್ನೋಂಥದ್ದು ಯಾವ ಪುಸ್ತಕದಲ್ಲಿ ಉಲ್ಲೇಖವಾಗಿದೆ ಮಾನ್ಯ ಗೌರವಾನ್ವಿತ ಗೃಹ ಮಂತ್ರಿಗಳೇ? ಈ ಕೂಡಲೇ ಆ ಶಿಡ್ಲಘಟ್ಟ ಪೊಲೀಸ್ ಸ್ಟೇಷನ್ ನ ಏಕಾಏಕಿ ಬೀಗ ಹಾಕಿಸ್ಬೇಕು. ಅವ್ರೇನ್ ಅಯೋಗ್ಯರೇನ್ರಿ? ಹೆತ್ತು ಹೊತ್ತು ಸಾಕಿರಲ್ವೇನ್ರಿ ತಂದೆ ತಾಯಿಗಳು? ಇವ್ರು ಯಾರ್ರಿ? ಇವ್ರೇನ್ ಸರ್ವಾಧಿಕಾರಿಗಳೇನ್ರಿ? ಹೇಗ್ ಮದುವೆ ಮಾಡಿಸ್ತಾರೆ ಇವ್ರು? ಏನ್ರಿ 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 ಪಕ್ಕದಲ್ಲ inspector, sub inspector, S ಏನ ಯಾರೋ ಗೊತ್ತಿಲ್ಲ, ಹೊಟ್ಟೆ ಬಿಟ್ಕೊಂಡು ನಿಂತೋನ ಯಪ್ಪ. ಏನ್ರಿ ಆ ಯಪ್ಪನ್ ಮಕ್ತಲ್ ಹುಮ್ಮಸ್ಸು? ಆ ಆ ಹೆಣ್ಣು ಮಗಳು ತಂದೆ ತಾಯಿನ ಕರ್ಸ್ಬಿಟ್ಟು ನಿಲ್ಲಿಸ್ಬೇಕು ಮಾಡ್ಬೇಕಿತ್ರಿ. ಆ ಹುಡುಗನ ತಂದೆ ತಾಯಿನ ಎದುರುಗಡೆ ನಿಲ್ಸ್ಕೊಂಡ್ ಮಾಡ್ಬೇಕಿತ್ರಿ. ಅವ್ರ ಮಕ್ತಲ್ ಆಗುತ್ತಲ್ಲ ನೋವು, ಅದನ್ನ ನೋಡ್ ನಗ್ಬೇಕಿತ್ರಿ ಆ ಮಹಾನ್ ಭಾವ. ಏಕಾಏಕಿ ಶಿಡ್ಲಘಟ್ಟ ಪೊಲೀಸ್ ಸ್ಟೇಷನ್ ಅಲ್ಲಿ ಏನ್ ನಡೀತು, ಅದ್ರ ವಿರುದ್ಧ ಸಂಪೂರ್ಣವಾಗಿ ತನಿಖೆ ಆಗ್ಬೇಕು. ಅದ್ರಲ್ಲಿ ಯಾರ್ಯಾರು ಶಾಮೀಲಾಗಿದ್ರು ಅವ್ರನ್ನೆಲ್ಲ ಈ ಕೂಡಲೇ ಅಮಾನತ್ ಮಾಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊಳ್ತಾ ಇದ್ದೀನಿ ಗೃಹ ಮಂತ್ರಿಗಳೇ. ನಮಸ್ಕಾರ.